ಚಿಕ್ಕಬಳ್ಳಾಪುರ ನಗರದ 9ನೇ ವಾರ್ಡ್ ಶೆಟ್ಟಹಳ್ಳಿ ಲೇಔಟ್ ಏಕದಂತ ಮೈತ್ರಿಕೂಟದ ವತಿಯಿಂದ 11ನೇ ವರ್ಷದ ಅದ್ಧೂರಿ ಗಣೇಶೋತ್ಸವ ನಡೆಯುತ್ತಿದ್ದು, 5 ದಿನಗಳ ಕಾಲ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಕ್ತರ ಮನಸೆಳೆಯುತ್ತಿವೆ. ಹಬ್ಬದ ನಾಲ್ಕನೇ ದಿನ ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ ಆಯೋಜನೆಗೊಂಡಿದ್ದು, ವಾರ್ಡ್ನ ಮಹಿಳೆಯರು ನೂರಾರು ಬಣ್ಣಗಳಿಂದ ಸೃಷ್ಟಿಸಿದ ಕಲಾತ್ಮಕ ವಿನ್ಯಾಸಗಳು ಉತ್ಸವದ ಸೊಬಗು ಹೆಚ್ಚಿಸಿವೆ. ಈ ವೇಳೆ ವಾರ್ಡಿನ ಮುಖಂಡ ವಕೀಲ ಕೆಎಂ ಮುನೇಗೌಡ ಮಾತನಾಡಿ, ಗಣೇಶೋತ್ಸವ ಕೇವಲ ಧಾರ್ಮಿಕ ಆಚರಣೆಯಲ್ಲ, ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಕೇತವಾಗಿದೆ. ಜಾತಿ ಭೇದ ಮರೆತು ಎಲ್ಲರ ಸಹಕಾರದಿಂದ ಉತ್ಸವ ಯಶಸ್ವಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು. ಇನ್ನು ಇದೇ ವೇಳೆ ಕರ್ನಾಟಕ ಯುವ ರತ್ನ ಪ್ರಶಸ್ತಿ ಪುರಸ್ಕೃತ ವೆಂಕಟಕೃಷ್ಣ ಟಿ ಮಾತನಾಡಿ, ಯುವಕರ ತೊಡಗಿಸಿಕೊಳ್ಳುವಿಕೆ ಹಾಗೂ ಮಹಿಳೆಯರ ಪ್ರತಿಭೆ ಪ್ರದರ್ಶನದಿಂದ ಹಬ್ಬ ಇನ್ನಷ್ಟು ಮೆರುಗು ತುಂಬಿಕೊಂಡಿದೆ. ರಂಗೋಲಿ ಸ್ಪರ್ಧೆ ಮಹಿಳೆಯರಿಗೆ ಒಳ್ಳೆಯ ವೇದಿಕೆಯಾಗಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಇದೇ ವೇಳೆ ರಂಗೋಲಿ ಬಿಡಿಸಿದ ಮಹಿಳೆಯರು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ವಿಶೇಷ ತೀರ್ಪುಗಾರರಾದ ಪವಿತ್ರ, ಪ್ರೇಮ ಹಾಗೂ ಮೇಘನಾ ಸ್ಪರ್ಧೆಯನ್ನ ನಿರ್ಣಯಿಸಿ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ಬಹುಮಾನ ನೀಡಿದ್ರು. ಅದಲ್ಲದೆ ಅತ್ಯುತ್ತಮ ಮೂರು ರಂಗೋಲಿಗಳಿಗೆ ವಿಶೇಷ ಬಹುಮಾನ ವಿತರಿಸಲಾಯಿತು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಗೌರಿ ಗಣೇಶೋತ್ಸವ ಮಾಡೋ ಉದ್ದೇಶ ಏನಂದರೆ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಒಟ್ಟಾಗಿದ್ದೀವಿ, ಜೊತೆಗಿದ್ದೀವಿ, ಖುಷಿ ಖುಷಿ ಇದ್ದೀವಿ. ಯಾವುದೇ ದ್ವೇಷ ಏನು ಬೆಳೆಸ್ಕೊಂಡಿಲ್ಲ, ಚೆನ್ನಾಗಿರಬೇಕು, ಸಹಬಾಳ್ವಾಗಿ ನಾವು ಬಾಳಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹಿಂದೂಗಳೆಲ್ಲ ಸೇರಿ ಒಂದೇ ಏಕೈಕ ಯಾವ ರೀತಿ?
ಸರ್, ಇಲ್ಲ ಸರ್, ನಮ್ಮಲ್ಲಿ ಏನು ಹಿಂದೂಗಳೇ ಅಂತಲ್ಲ ಸರ್, ನಮ್ಮಲ್ಲಿ ನಮ್ಮ ವಾರ್ಡಲ್ಲಿ ಇರ್ತಕ್ಕಂಥ ಮುಸ್ಲಿಮರು ಸಹ ಭಾಗವಹಿಸಿದ್ದಾರೆ ಸರ್. ಅವರು ಸಹ ಕಾರ್ಯಕ್ರಮಕ್ಕೆ ನಮ್ಮೊಟ್ಟಿಗೆ ಗಣೇಶ ಪೂಜೆಗೆ ಬಂದಿದ್ದಾರೆ, ಎಲ್ಲ ಸಹ ಕಾರ್ಯಕ್ರಮ ನಮ್ಮೊಟ್ಟಿಗಿದ್ದಾರೆ. ಇಲ್ಲೇನು ಯಾವುದೇ ರೀತಿಯಾದ ಇಲ್ಲೇನು ಹಿಂದೂಗೆ ಅಂತ ಇಲ್ಲ ಸರ್, ಗಣೇಶ ಎಲ್ರಿಗೂ ಗಣೇಶನೇ, ಅದಕ್ಕೆ ಎಲ್ಲರೂ ಸಹ ಭಾಗವಹಿಸಿದ್ದಾರೆ ಸರ್. ಇಲ್ಲೇನು ಯಾವುದೇ ರೀತಿಯಾದ ಜಾತಿ ಇಲ್ಲ. ನಾನು ಈಗಾಗಲೇ ಹೇಳಿದ್ದೀನಿ ಮೊದಲೇ, ಜಾತಿ ಇಲ್ಲ, ಪಕ್ಷ ಇಲ್ಲ, ಎಲ್ಲರೂ ಸೇರ್ಕೊಂಡು ಒಟ್ಟಾಗಿ ನಾವು ಒಟ್ಟಾಗಿ ಖುಷಿ ಖುಷಿಯಾಗಿ ಮಾಡಿರ್ತಕ್ಕಂಥ ಹಬ್ಬ ಸರ್. ಇಲ್ಲಿ ಯಾಕೆ ನಾವು ಇದನ್ನು ವಿಶೇಷತೆ ಅಂತೇನಿಲ್ಲ ಸರ್, ಇದು ಪ್ರತಿ ವರ್ಷದಂತೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಹೆಣ್ಮಕ್ಳು ಮಹಿಳೆಯರಿಗೆ ಏನಾದರೂ ಒಂದು ನಾವು ಒಂದು ವಿಶೇಷ ಕೊಡಬೇಕು. ಯಾಕಂದರೆ ಒಂದು ದಿವಸ ಮಕ್ಕಳಿಗೆ ಆರ್ಕೆಸ್ಟ್ರಾ ಅಂದರೆ ಕೆಲವ್ರಿಗೆ ಎಲ್ಲರೂ ಬಂದು ಕುಟುಂಬ ಸಮೇತ ಬಂದಿದ್ದಾರೆ. ಮತ್ತು ಪ್ರೈಸ್ ಬಂತಂದ್ರೆ ಅವ್ರಿಗೆ ಒಂದು ಸಮಾಧಾನ ಆಗ್ತದೆ. ಓ, ನಮ್ಮ ಲೇಔಟಲ್ಲಿ ಒಂದು ಗಣೇಶ ವಿಸರ್ಜನೆ, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಒಂದು ಕಾರ್ಯಕ್ರಮ ಮಾಡಿದ್ವಿ, ಅದ್ರಲ್ಲಿ ನಾವು ಭಾಗವಹಿಸಿದ್ವಿ. ಸೊ ಇಂತಿಂಥವ್ರಿಗೆ ಪ್ರೈಸ್ ಬಂತು, ನಮಗೂ ಪ್ರೈಸ್ ಬಂತು ಅಂತೇಳಿ ಅವ್ರಿಗೆ ಒಂದು ಖುಷಿ ತರ ಅಂತ ಕೆಲಸ ಆಗಬೇಕು ಅಂತೇಳಿ ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ವಿ ಸರ್.
ಏನೆಲ್ಲ ಪ್ರೈಸ್?
ಸರ್, ಹುಡುಗರು ತುಂಬ ಚೆನ್ನಾಗೇನೆ ಎಲ್ಲ ಅದ್ಭುತವಾಗಿ ಹುಡುಗರು ಬಂದು ಪಟಾಕಿಯಿಂದ ಇರ್ಬೋದು ಮತ್ತು ಪ್ರಸಾದ ವಿಸರ್ಜನೆಯಿಂದ ಇರ್ಬೋದು, ಪ್ರತಿಯೊಂದು ನೀಟಾಗಿ ಬಹಳ ಅದ್ಭುತವಾಗಿ ಪ್ಲ್ಯಾನ್ ಮಾಡಿಕೊಂಡು ಪ್ಲ್ಯಾಂಡಾಗೆಲ್ಲ ಮಾಡಿದ್ದಾರೆ ಸರ್. ರಂಗೋಲಿ ಸ್ಪರ್ಧೆಗೆ ಪ್ರತಿ ಮನೆ ಮನೆಗೂ ತೆರಳಿ ರಂಗೋಲಿನ ಎಲ್ಲ ವಿಶೇಷವಾಗಿ ಬಿಡಿಸೋದಕ್ಕೆಲ್ಲ ಹುಡುಗರೆಲ್ಲ ಪ್ರಾಮಾಣಿಕವಾಗಿ ಎಲ್ಲ ಪ್ರಯತ್ನ ಮಾಡಿ ಚೆನ್ನಾಗಿ ಮಾಡ್ತಾರೆ.
ನಾಳೆ ಯಾವ ರೀತಿ ಸಂಭ್ರಮ?
ಸಂಭ್ರಮಾಚರಣೆ ನೋಡಿ, ಈಗ ತಮಟೆ ವಾದ್ಯ ಗೋಷ್ಠಿ ಪ್ರಕಾರ ಹೋಗೋಣ ಅಂತ ಹೇಳಿದ್ದಾರೆ. ಯಾಕಂದರೆ ಡಿಜೆಗೆಲ್ಲ ಗೌರ್ಮೆಂಟಿಂದ ಏನು ಪರ್ಮಿಷನ್ ಇಲ್ಲ, ಕಾನೂನು ಬಾಹಿರ ಬೇಡ, ಕಾನೂನುವಾಗಿ ಏನು ಮಾಡಬೇಕು ಅಂತ ತಮಟೆ ವಾದ್ಯ ಪ್ರಕಾರನೇ ಗಣೇಶ ವಿಸರ್ಜನೆ ಮಾಡಿ ಬಣ್ಣಗಳು ಆರ್ಭಟಗಳು ಏನೂ ಬೇಡ ಅಂತ ಹೇಳಿದ್ದೀನಿ. ಸಿಂಪಲ್ ಆಗಿ ಗಣೇಶ ಪೂಜೆನ ಮಾಡ್ತೀವಿ ಸರ್. ಯಾರಿಗೇ ಆಗಲಿ.
ಸ್ಪರ್ಧೆ ಅಂತ ಮಾಡಿದೀರಾ?
ಸ್ಪರ್ಧೆ ಅಂತಾನೆ ಮಾಡಿರೋದು. ಮೈತ್ರಿ ಒಕ್ಕೂಟದಿಂದ ಅವರು ಏರ್ಪಡಿಸಿದಂತಹ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೇವೆ.
ಹೆಂಗ ಅನಿಸ್ತಾ ಇವಾಗ ರಂಗೋಲಿ ಇದ್ ಮಾಡಿದಕ್ಕೆ, ಸ್ಪರ್ಧೆಗೆ ಭಾಗವಹಿಸಿರೋದಕ್ಕೆ?
ಸಂತೋಷ ಆಗ್ತಾ ಇದೆ.
ರಂಗೋಲಿ ಹಾಕಿ ಎಷ್ಟು ವರ್ಷ ಆಯ್ತು ಅಜ್ಜಿ?
ಯಾರು?
ನೀವು?
ನಾನ್ ಚಿಕ್ಕ ಹುಡುಗಿ ಇದ್ದಾಗ ರಂಗೋಲಿಗೆ ಹಾಕ್ತಾ ಇದ್ದೀನಿ.
ದಿನ ಮನೆಗೆ ನೀವೇ ರಂಗೋಲಿ ಹಾಕೋದು?
ನಾನೇ ಹಾಕೋದು.
ನಿಮ್ ಬಾಗೇಪಲ್ಲಿಯಲ್ಲಿ ರಂಗೋಲಿ ಹಾಕ್ತಾ ಇದ್ದೆ. ಅಲ್ಲಿ ಬಂದು ನೋಡ್ತಾ ಹೋಗ್ತಾ ಇದ್ದೆವು ಜಡ್ಜ್ ಎಲ್ಲ.
ಸರಿ.
ತುಳಸಮ್ಮಲ್ಲ?
ಕೆಲಸ.
ತುಳಸಮ್ಮಮ್ಮ.